ನಮಸ್ಕಾರ. ಮೊದಲನೇದಾಗಿ ಇವತ್ತಿನ ಈ ಒಂದು ಸಂಚಿಕೆ, ಒಂದು ಈ ವಿಡಿಯೋದೊಳಗೆ ಕೈಲಾಸ ಪರ್ವತದ ಬಗ್ಗೆ ತಿಳ್ಕೊಳ್ತಕ್ಕಂಥ ಒಂದು ವಿಷಯ. ಕೈಲಾಸ ಪರ್ವತ ಅಂದಾಕ್ಷಣ ನಮ್ಗೆ ನೆನಪಿಗೆ ಬರೋ ಮೊದಲೇ ವಿಷಯ ಅಂತಂದ್ರೆ, ಕೈಲಾಸ ಪರ್ವತ ಶಿವನ ಒಂದು ವಾಸಸ್ಥಾನ, ಶಿವನ ಒಂದು ಆವಾಸ ಸ್ಥಾನ ಅಂತಕ್ಕಂಥದ್ದು ನೆನಪಿಗೆ ಬರ್ತೈತೆ ಮೊದಲಿಗೆ. ಈ ಒಂದು ಕೈಲಾಸ ಪರ್ವತವನ್ನು ಬಿಟ್ಟು ಬೇರೆ ವಿಷಯ ಬೇರೆ ಕಡೆ ನೋಡಿದ್ರೆ, ಜಗತ್ತಿನೊಳಗನ ಅತಿ ಎತ್ತರವಾಗಿರ್ತಕ್ಕಂಥ ಒಂದು ಶಿಖರ ಅಂದ್ರೆ ಮೌಂಟ್ ಎವರೆಸ್ಟ್. ಮೌಂಟ್ ಎವರೆಸ್ಟನ್ನು ಹಲವಾರು ಜನ ಹತ್ಯಾರ. 8848 ಮೀಟ್ರ್ ಎತ್ತರ ಇರ್ತಕ್ಕಂಥ ಮೌಂಟ್ ಎವರೆಸ್ಟನ್ನು ಹಲವಾರು ಜನ ಹತ್ಯಾರ. ಆದ್ರೆ ಅದಕ್ಕಿಂತ ಕಡಿಮೆ ಇರ್ತಕ್ಕಂಥ ಒಂದು ಕೈಲಾಸ ಪರ್ವತವನ್ನು ಇನ್ನೂವರೆಗೂ ಯಾರಿಗೂ ಹತ್ತೋದಕ್ಕೆ ಆಗಿಲ್ಲ ಮತ್ತು ಹತ್ತೋದಕ್ಕೂ ಕೂಡ ಪ್ರಯತ್ನ ಕೂಡ ಮಾಡಿಲ್ಲ. ಯಾರೋ ಒಬ್ಬರು ಇಂಗ್ಲೀಷ್ ವ್ಯಕ್ತಿ ಹತ್ತೋದಕ್ಕೆ ಪ್ರಯತ್ನ ಮಾಡಿ ವಿಫಲ ಆಗಿ ವಾಪಸ್ ಹೋಗಿ, ಆ ಒಂದು ಕೈಲಾಸ ಪರ್ವತದ ಬಗ್ಗೆ ಯಾರು ಹತ್ತಬೇಡ್ರಿ ಅಂತೇಳಿ ಒಂದು ಗ್ರಂಥ ಕೂಡ ಬರೆದಿದ್ದು ಉದಾಹರಣೆಗಳು ಕೂಡ ಅದಾವು. ಹೀಗಿರುವಾಗ ಈ ಕೈಲಾಸ ಪರ್ವತದ ಬಗ್ಗೆ ನಮ್ಮ ಹಿಂದೂ ಧರ್ಮದೊಳಗೆ ಭಾಳಷ್ಟು ಒಂದು ನಂಬಿಕೆಯನ್ನು ಇರ್ತಕ್ಕಂಥ ಒಂದು ಪರ್ವತ ಅಂದರೆ ಈ ಕೈಲಾಸ ಪರ್ವತ. ಸಾಕ್ಷಾತ್ ಶಿವ ಮತ್ತು ಪಾರ್ವತಿ ಇರ್ತಕ್ಕಂಥ ಒಂದು ಆವಾಸ ಸ್ಥಾನ ಆ ಒಂದು ಕೈಲಾಸ ಪರ್ವತ. ಈ ಕೈಲಾಸ ಪರ್ವತವನ್ನು ಬಿಟ್ಟು ಇನ್ನೂ ಹಲವಾರು ಕಾಂಚನಜುಂಗ ಆಗಿರ್ಬೋದು, ಈ ಮೌಂಟ್ ಎವರೆಸ್ಟ್, ಇನ್ನೂ ಬೇರೆ ಬೇರೆ ರೀತಿ ಇರ್ತಕ್ಕಂಥ ಇದಕ್ಕಿಂತ ಎತ್ತರ ಇರ್ತಕ್ಕಂಥ ಪರ್ವತಗಳನ್ನು ಇನ್ನೂವರೆಗೂ ಬೇರೆ ಬೇರೆದವರು ಹಲವಾರು ರೀತಿ ಹತ್ಯಾರ. ಆದ್ರೆ ಈ ಒಂದು ಹಿಂದೂ ಧರ್ಮದಲ್ಲಿರ್ತಕ್ಕಂಥ ನಂಬಿಕೆನೋ ಅಥವಾ ಅಲ್ಲಿ ಶಿವನ ನಿಜವಾದ ಆವಾಸ ಸ್ಥಾನ ಇರ್ತಕ್ಕಂಥದ್ದು ಐತೆ ಅಂಥೇಳಿ ಯಾವುದೋ ಒಂದು ಕಾರಣಕ್ಕಾಗಿ ನಿಗೂಢವಾಗಿರ್ತಕ್ಕಂಥದ್ದು. ಇದೊಂದು ವಿಜ್ಞಾನಿಗಳಿಗಿನ ನಿಗೂಢವಾಗಿರ್ತಕ್ಕಂಥ ಒಂದು ಸ್ಥಳ ಅಂತಂದ್ರೆ ನಮ್ಮ ಭಾರತದೊಳಗೆ ಈ ಕೈಲಾಸ ಪರ್ವತ. ಅಲ್ಲಿ ಇನ್ನೂವರೆಗೂ ಕೂಡ ಯಾರಿಗೂ ಹತ್ತೋದಕ್ಕೆ ಆಗಿಲ್ಲ. ಕಾರಣ, ಆ ಒಂದು ಕೈಲಾಸ ಪರ್ವತವನ್ನು ಹತ್ತೋದಕ್ಕೆ ಪ್ರಯತ್ನ ಮಾಡಿರ್ತಕ್ಕಂಥ ಕೆಲವೊಂದಿಷ್ಟು ಜನ ಹೇಳೋ ಪ್ರಕಾರ, ಇಲ್ಲಿ ಸಾಮಾನ್ಯವಾಗಿ ನಾವು ಇರ್ತಕ್ಕಂಥ ಸ್ಥಳದ ಒಳಗೆ ಒಂದು ವರ್ಷಕ್ಕೆ ಇರ್ತಕ್ಕಂಥ ಅವಧಿ ಒಳಗೆ ಏನು ದಿನಗಳಿರ್ತಾವಲ್ಲ, ಆ ದಿನಗಳು ಆ ಕೈಲಾಸ ಪರ್ವತವನ್ನು ಹತ್ತೋದಕ್ಕೆ ಆರಂಭ ಮಾಡಿದ್ರೆ ಅವು 2 ಪಟ್ಟು, 3 ಪಟ್ಟು, 4 ಪಟ್ಟರಷ್ಟು ಹೆಚ್ಚಿಗೆ ಆಗ್ತಕ್ಕಂಥದ್ದು ಭಾಸ ಆಗ್ತೈತಿ ಅಂತಕ್ಕಂಥ ವಿಷಯ ಅಲ್ಲಿ ನಮ್ಗೆ ತಿಳಿದು ಬರ್ತೈತಿ. ಯಾಕಂದ್ರೆ ಆ ಒಂದು ಕೈಲಾಸ ಪರ್ವತವನ್ನು ಅಲ್ಲಿ 10 ನಿಮಿಷ ಕಳೆಯೋದು, ಇಲ್ಲಿ ಬೇರೆ ಕಡೆ 4 ದಿನ ಕಳೆಯೋದು ಎಲ್ಲವೂ ಕೂಡ ಸಮಾನವಾಗಿ ಐತಿ ಅಂತಕ್ಕಂಥ ವಿಷಯ ತಿಳಿದು ಬರತೈತಿ. ಇದೇ ಕಾರಣಕ್ಕಾಗಿರ್ಬೋದು ಆ ಕೈಲಾಸ ಪರ್ವತವನ್ನು ಯಾರು ಕೂಡ ಹತ್ತೋದಕ್ಕೆ ಪ್ರಯತ್ನ ಮಾಡಿಲ್ಲ. ಮತ್ತದು ನಮ್ಮ ನಂಬಿಕೆ ಪ್ರಕಾರ, ನಮ್ಮಲ್ಲಿರ್ತಕ್ಕಂಥ ಹಿಂದೂಗಳ ನಂಬಿಕೆ ಪ್ರಕಾರ ಆ ಒಂದು ಸ್ಥಾನ ನಿಜವಾಗಲೂ ಆ ಒಂದು ಮಹಾಶಿವನ ಆವಾಸ ಸ್ಥಾನ ಆಗಿರ್ತಕ್ಕಂಥದ್ದು ಕೂಡ ಐತಿ. ಅದೇ ರೀತಿಯಾಗಿ ಈ ಕೈಲಾಸ ಪರ್ವತ ಈ ಟಿಬೆಟ್ನ ಹಿಮಾಲಯ ಸರಣಿ ಒಳಗೆ ಬರ್ತಕ್ಕಂಥ ಒಂದು ಪರ್ವತ. ಇದಾದ್ಮೇಲೆ ಏಷ್ಯಾದೊಳಗನ ಇಲ್ಲಿ ಹಲವಾರು ನದಿಗಳು ಕೂಡ ಹುಟ್ಟಿ ಹರಿತಾವು. ಸಿಂಧು ನದಿ ಆಗಿರ್ಬೋದು, ಸಟ್ಲೇಜ್ ನದಿ ಆಗಿರ್ಬೋದು, ಬ್ರಹ್ಮಪುತ್ರ, ಈ ಇನ್ನಿತರ ನದಿಗಳು ಈ ಒಂದು ಕೈಲಾಸ ಪರ್ವತದ ಹತ್ರ ಉಗಮವಾಗ್ತಾವು. ಈ ರೀತಿ ಇದ್ದಾಗ ಈ ಒಂದು ಕೈಲಾಸ ಪರ್ವತ ಹಿಂದೂ ಆಗಿರ್ಬೋದು, ಬೌದ್ಧ, ಜೈನ, ಅದೇ ರೀತಿಯಾಗಿ ಬಾನ ಅಂತಕ್ಕಂಥ ಧರ್ಮೀಯರು ಕೂಡ ಈ ಒಂದು ಸ್ಥಳವನ್ನು ಪವಿತ್ರ ಸ್ಥಳ ಅಂತೇಳಿ ಪೂಜೆ ಮಾಡ್ತಾರೆ. ಅದೇ ರೀತಿ ಈ ಮೊದಲೇ ಹೇಳಿದಂಗೆ ಈ ಒಂದು ಕೈಲಾಸ ಪರ್ವತ ಶಿವನ ಒಂದು ಆವಾಸ ಸ್ಥಾನ ಆಗಿರ್ತಕ್ಕಂಥದ್ದು ನಮಗೆ ಕಂಡು ಬರ್ತೈತಿ. ಹೀಗಾಗಿ ಈ ಪರ್ವತವನ್ನು ಇನ್ನೂವರೆಗೂ ಯಾರೂ ಕೂಡ ಹತ್ತಿದ್ದು ದಾಖಲೆ ಕೂಡ ಇಲ್ಲ. ಅದೇ ರೀತಿಯಾಗಿ ಹಿಂದೂ ಮತ್ತು ಬೌದ್ಧ ಧರ್ಮೀಯರು ಈ ಒಂದು ಸ್ಥಳವನ್ನು ತಮ್ಮ ಪವಿತ್ರ ಸ್ಥಾನ ಅಂತೇಳಿ ಇನ್ನೂವರೆಗೂ ಕೂಡ ಪೂಜಿಸಲ್ಪಡ್ತಕ್ಕಂಥದ್ದು ರೂಢಿ ಒಳಗೆ ಐತಿ. ಇದೇ ಕಾರಣ ಇರಬಹುದು ಈ ಒಂದು ಪರ್ವತವನ್ನು ಹತ್ತೋದಕ್ಕೆ ಯಾರಿಗೂ ಕೂಡ ಅನುಮತಿಯನ್ನು ನೀಡದೇ ಇರತಕ್ಕಂಥದ್ದು. ಈ ಒಂದು ಪರ್ವತ ಸಮುದ್ರ ಮಟ್ಟದಿಂದ ಎಷ್ಟು ಎತ್ತರ ಐತಿ ಅಂತೇಳಿ ನೋಡಿದ್ರೆ 71,778 ಮೀಟ್ರ್ ಎತ್ತರ ಇರ್ತಕ್ಕಂಥದ್ದು ನಮ್ಗೆ ಕಂಡು ಬರ್ತೈತಿ. ಕೈಲಾಸ ಎಂಬ ಪದಕ್ಕೆ ಸಂಸ್ಕೃತ ಭಾಷೆ ಒಳಗೆ ಸ್ಫಟಿಕ ಅಂತಕ್ಕಂಥ ಒಂದು ಅರ್ಥವನ್ನು ಕೊಡ್ತೈತಿ. ಆ ಒಂದು ಕೈಲಾಸ ಪರ್ವತದ ಹಿನ್ನೆಲೆ ಇದು. ಟಿಬೆಟ್ ಭಾಷೆ ಒಳಗೆ ಈ ಒಂದು ಕೈಲಾಸ ಪರ್ವತಕ್ಕೆ ಇರ್ತಕ್ಕಂಥ ಹೆಸರು ಅಂದ್ರೆ ಗಾಂಗ್ಸ್ ರಿನ್ ಪೋಚೆ ಅಂತಕ್ಕಂಥ ಅರ್ಥದ ಹೆಸರಿನಿಂದ ಕರೀತಾರೆ. ಈ ಒಂದು ಹೆಸರಿನ ಅರ್ಥ ಏನಪ್ಪ ಅಂತಂದ್ರೆ ಹಿಮದ ರತ್ನ ಅಂತೇಳಿ ಅರ್ಥ ಬರ್ತೈತಿ. ನೋಡ್ರಿ, ಈ ಒಂದು ಕೈಲಾಸ ಪರ್ವತಕ್ಕೆ ಹಿಮದ ರತ್ನ ಅಂತೇಳೆಲ್ಲ ಕರೀತಾರೆ. ಕರೆದ್ರೆ ಇದಕ್ಕೆ ಮತ್ತೊಂದು ರೀತಿ ಅಂತ ನೋಡಿದ್ರೆ ಇನ್ನೊಂದು ಸ್ಥಳೀಯ ಹೆಸರು ಅಂತಂದ್ರೆ ಟಿಸೆ ಅಂತೇಳಿ ಬರ್ತೈತಿ. ಅದೇ ರೀತಿಯಾಗಿ ಜೈನ ಪರಂಪರೆ ಒಳಗೆ ಈ ಕೈಲಾಸ ಪರ್ವತಕ್ಕೆ ಅಷ್ಟಪಾದ ಅಂತೇಳೆಲ್ಲ ಕರೀತಾರೆ. ಇದೆಲ್ಲ ಇದ್ರೆ ಇದಕ್ಕಿಂತ ಮುಖ್ಯವಾಗಿರ್ತಕ್ಕಂಥದ್ದು ಅಂದ್ರೆ ಹಿಂದೂ ಧರ್ಮದ ಪ್ರಕಾರ ಪರಶಿವನು ಈ ಒಂದು ಕೈಲಾಸ ಪರ್ವತದ ಶಿಖರದ ಮೇಲೆ ಹಿಮವಂತನ ಪುತ್ರಿ ಯಾರು? ಪಾರ್ವತಿ. ಆ ಹಿಮವಂತನ ಪುತ್ರಿ ಪಾರ್ವತಿಯೊಂದಿಗೆ ಈ ಕೈಲಾಸ ಪರ್ವತದೊಳಗೆ ನೆಲೆಸಿರ್ತಾನು ಶಿವ. ಅದೇ ರೀತಿಯಾಗಿ ಅದೇ ಒಂದು ಸ್ಥಳದೊಳಗೆ ಕೈಲಾಸ ಪರ್ವತದೊಳಗನ ಜ್ಞಾನಸಕ್ತನಾಗಿ ಸದಾಕಾಲವಾಗಿ ಆ ಪರ್ವತದ ಮೇಲೆ ಇರ್ತಾನು ಅಂತಕ್ಕಂಥ ನಂಬಿಕೆ ನಮ್ಮ ಹಿಂದೂ ಧರ್ಮದೊಳಗೆ ಐತಿ. ಅದೇ ರೀತಿಯಾಗಿ ಧನವಂತ ಯಾರು? ಧನವಂತ ಅಂತಂದ್ರೆ ನಾವು ಹಿಂದಿನ ಕಾಲದಿಂದಲೂ ಕುಬೇರನು ಸಂಪತ್ತಿನ ರಾಜ ಅಂತೇಳೆಲ್ಲ ಕರಿತೀವಿ. ಆ ಕುಬೇರ ಕೂಡ ಈ ಒಂದು ಕೈಲಾಸ ಪರ್ವತದ ಸನ್ನಿಹದೊಳಗೆ ಇರ್ತಕ್ಕ ಅವನು ಕೂಡ, ಅವನ ವಾಸ ಕೂಡ ಈ ಒಂದು ಕೈಲಾಸ ಪರ್ವತದ ಸನ್ನಿಹದೊಳಗೆ ಐತಿ ಆತನ ವಾಸ ಅಂತಕ್ಕಂಥದ್ದು ಪುರಾಣಗಳ ಪ್ರಕಾರ ಮಾಹಿತಿ ಇರ್ತಕ್ಕಂಥದ್ದು ನಮ್ಗೆ ಕಂಡು ಬರ್ತೈತಿ. ಅದೇ ರೀತಿಯಾಗಿ ಕೆಲವೊಂದಷ್ಟು ಜನ ಹೇಳೋ ಪ್ರಕಾರ ಈ ಒಂದು ಕೈಲಾಸ ಪರ್ವತವನ್ನು ಸ್ವರ್ಗ ಅಂತೇಳಿ ಕರೀತಾರೆ. ಅದೇ ರೀತಿಯಾಗಿ ಆಧ್ಯಾತ್ಮಿಕ ಕೇಂದ್ರ ಅಂತೇಳಿ ಕೂಡ ಕರೆಯಲ್ಪಡು ಐತಿ. ವಿಷ್ಣು ಪುರಾಣದ ಪ್ರಕಾರ ಈ ಒಂದು ಕೈಲಾಸ ಪರ್ವತವನ್ನು ಜಗತ್ತಿನ ಕೇಂದ್ರ ಅಂತೇಳಿ ಈ ಒಂದು ಕೈಲಾಸ ಪರ್ವತ ನಾಲ್ಕು ಮುಖಗಳಿಂದ ಕೂಡೈತಿ. ಅವು ಯಾವತ್ತಂದ್ರೆ ಸ್ಫಟಿಕ, ಪದ್ಮರಾಗ, ಸ್ವರ್ಣ ಮತ್ತು ನೀಲ ವೈಡೂರ್ಯ ಅಂತಕ್ಕಂಥ ನಾಲ್ಕು ಮುಖಗಳಿಂದ ಈ ಒಂದು ಕೈಲಾಸ ಪರ್ವತ ಕೂಡೈತಿ, ನಿರ್ಮಾಣ ಆಗೈತಿ ಅಂತಕ್ಕಂಥದ್ದು ಹೇಳ್ತಾರೆ. ಮತ್ತು ಈ ಕೈಲಾಸ ಪರ್ವತ ನಾಲ್ಕು ಕಡೆ ಒಂದೇ ರೀತಿಯಾಗಿ ಕಾಣ್ತಕ್ಕಂಥದ್ದು ಒಂದು ವಿಶೇಷತೆ. ಈ ಒಂದು ಕೈಲಾಸ ಪರ್ವತದ ನಾಲ್ಕು ದಿಕ್ಕಿನೊಳಗೆ ನಾಲ್ಕು ಕಡೆ ನದಿಗಳು ಹರಿತಕ್ಕಂಥದ್ದು ನಮಗೆ ಕಂಡು ಬರ್ತೈತಿ. ಅದೇ ರೀತಿಯಾಗಿ ವಿಶ್ವವಿಖ್ಯಾತಿಯಾಗಿರ್ತಕ್ಕಂಥ ಎಲ್ಲೋರಾದ ಕೈಲಾಸನಾಥ ದೇವಾಲಯ ಕೂಡ ಇದೇ ಒಂದು ಕೈಲಾಸ ಪರ್ವತವನ್ನು ಸ್ಫೂರ್ತಿಯಾಗಿ ಇಟ್ಕೊಂಡು ಆಗಿನ ಕಾಲದ ರಾಜರು ನಿರ್ಮಾಣ ಮಾಡಿದ್ದಾರೆ. ಇವೆಲ್ಲವೂ ಒಂದು ಕಡೆ ಇದ್ರೆ ಕೊನೆಯದಾಗಿ ರಾವಣ ಕೂಡ ಈ ಒಂದು ಕೈಲಾಸ ಪರ್ವತವನ್ನು ಎತ್ತೋದಕ್ಕೆ ಪ್ರಯತ್ನ ಮಾಡಿ ವಿಫಲ ಆಗಿದ್ದು ಕೂಡ ಐತಿ. ಇನ್ನೂ ಸಾಕಷ್ಟು ಮಾಹಿತಿ ಈ ಕೈಲಾಸ ಪರ್ವತದ ಬಗ್ಗೆ ಐತಿ, ಆದ್ರೆ ಇವಾಗ ಇಷ್ಟು ಇಂತಿಷ್ಟು ಸಾಕು. ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಅನಿಸಿಕೆಯನ್ನು ತಪ್ಪದೆ ಕಾಮೆಂಟ್ ಮಾಡಿರಿ. ಧನ್ಯವಾದಗಳು, ನಮಸ್ಕಾರ.